Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಸ್ನೇಹಿತರೆ, ಇಲ್ಲೊಬ್ಬ ಮಹಿಳೆ ಬಹುಶಃ ಇವತ್ತು ಸಮಾಜ ಸೇವೆ ಅನ್ನೋ ದೃಷ್ಟಿಯಿಂದ ಪ್ರತಿಷ್ಠಿತ ಕಾಲೇಜಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ಬೋದಾಗಿತ್ತು. ಅಷ್ಟರ ಮಟ್ಟಿಗೆ ಓದಿರ್ತಕ್ಕಂಥ ಒಬ್ಬ ಮಹಿಳೆ ಇವತ್ತು ಆಸಕ್ತಿ ತೋರಿಸಿದ್ದು ಸಮಾಜ ಸೇವೆಯಲ್ಲಿ. ಬಹುಶಃ ನಾನೇನಾದರೂ ಮಾಡಿದರೆ ಅಥವಾ ಏನಾದರೂ ಒಂದಿಷ್ಟು ದುಡಿದ್ರೆ ಅದು ಏನೋ ಒಂದಿಷ್ಟು ಹತ್ತು ರೂಪಾಯಿ ಇಲ್ಲ ಐದು ರೂಪಾಯಿ ಒಂದಿಷ್ಟು ಬಡವರ ಬಗ್ಗರಿಗೆ ಹೋಗಬೇಕು, ಅಥವಾ ಏನೋ ಒಂದಿಷ್ಟು ನಿಜವಾಗ್ಲೂ ಹೊಟ್ಟೆ ಹಸ್ತಿಂತಕ್ಕಂಥವ್ರಿಗೆ ಸೇರ್ಬೇಕು ನನ್ನ ಸೇವೆ ಅಂತ ಅನ್ನೋ ದೃಷ್ಟಿಯಿಂದ ಭಾಳಷ್ಟು ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ, ಬರೀ ಆಧ್ಯಾತ್ಮಿಕ ಧಾರ್ಮಿಕ ಅಲ್ಲದೆ ತಮ್ಮ ಸೇವೆ ಭಾಳಷ್ಟು ಪ್ರಾಮಾಣಿಕವಾಗಿ ಸಲ್ಲಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಭಾಳಷ್ಟು ಸರಳ ವ್ಯಕ್ತಿತ್ವ ಹೊಂದ್ಕೊಂಡು ಒಂದು ಬಿಸ್ನೆಸ್ ಪ್ರಾರಂಭ ಮಾಡಿದ್ದಾರೆ. ಭಾಳಷ್ಟು ಧಾರ್ಮಿಕವಾಗಿ ಭಕ್ತಿ ಭಾವನ ಇಟ್ಕೊಂಡು ಇವತ್ತು ಜೀವನ ಮಾಡ್ತಕ್ಕಂಥವ್ರು. ಹ್ಮ್ ಹ್ಮ್
ಸೊ ವಿಭಿನ್ನ ರೀತಿಯಲ್ಲಿರೋ ಹಪ್ಪಳ ನಮ್ಮಲ್ಲಿ ಸಿಗುತ್ತೆ. ರಾಗಿ ಹಪ್ಪಳ, ಹಾಗೆ ಮತ್ತು ಅವಲಕ್ಕಿ ಹಪ್ಪಳ, ಮತ್ತು ಚಕ್ಲಿ, ಮತ್ತು ಖಾರ ಬೂಂದಿ, ಈ ಥರ ರಾಗಿ ಹಪ್ಪಳ, ಇವೆಲ್ಲ ಥರ ನಮ್ಮಲ್ಲಿ ಶಾಪಲ್ಲಿ ಸಿಗುತ್ತೆ.
ಹ್ಮ್ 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 ಹ್ಮ್
ಎಲ್ಲ ಹೋಮ್ ಮೇಡ್.
ಹ್ಮ್ ಹ್ಮ್ ಬರೀ ಹಳ್ಳಿ ಒಂದು ಶೈಲಿಯಲ್ಲಿ ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಹಳ್ಳಿ ಶೈಲಿಯಲ್ಲಿ ಉಪಯೋಗ ಆಗಿರ್ತಕ್ಕಂಥ ಭಾಳಷ್ಟು ಹೋಮ್ ಫುಡ್ಸ್ನ ಇಲ್ಲಿ ತಯಾರು ಮಾಡಿಕೊಂಡಿರ್ತಕ್ಕಂಥದ್ದು.
ಆಮೇಲೆ ಇವು ಸರ್, ಇವು ಲೈಟ್ ಕಲರ್ ಇರೋವೆಲ್ಲ ಪಾಲಕ್ ರೊಟ್ಟಿ. ಅಂದರೆ ನಾವು ಹಿಟ್ಟಲ್ಲಿ ಪಾಲಕ್ ಸೊಪ್ಪಿನ ರಸದಿಂದ ಮಾಡಿರೋಂಥ ಹಿಟ್ಟು ಹಾಕಿ ಪಾಲಕ್ ರೊಟ್ಟಿ ಮಾಡಿರೋವಂಥದ್ದು ಸರ್ ಇದು.
ಹ್ಮ್ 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 ಹ್ಮ್
ಆಮೇಲೆ ಸಜ್ಜೆ ರೊಟ್ಟಿ ಸರ್, ಸಜ್ಜೆ ರೊಟ್ಟಿ ಸರ್. ಈ ಸಜ್ಜೆ ರೊಟ್ಟಿ ನಮ್ಮದು ತುಂಬ ಹನ್ನೆರಡು ಇಂಚು ಹನ್ನೆರಡು ಇಂಚ್ ಇರೋವಂಥ ರೊಟ್ಟಿ ಸರ್.
ಹ್ಮ್
ಇನ್ನು ಇದು ಬಂದ್ಬಿಟ್ಟು ಸರ್ ಜೋಳದ ರೊಟ್ಟಿ ಸರ್, ಜೋಳದ ರೊಟ್ಟಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಳದಿ ಜೋಳ ರೊಟ್ಟಿ ಅಂತ ಇದೆ ಸರ್, ಹಳದಿ ಜೋಳ ರೊಟ್ಟಿ ಅಂತ ಸರ್.
ಹ್ಮ್ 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 ಅಂದರೆ ಎಷ್ಟು ಪ್ಯಾಕೆಟು?
ಪ್ರೋಟೀನ್ ಸರ್ ಇದರಲ್ಲಿ ಅರವತ್ತು ರೂಪಾಯಿ, ಅರವತ್ತು ರೂಪಾಯಿ ರೊಟ್ಟಿ sir.
ಹಾಂ
Eight inches ten pieces ಇರುತ್ತೆ ಸರ್.
ಹ್ಞೂ ಹ್ಞೂ ಅಂದರೆ ಮೇಡಮ್ ಅದು ಎಷ್ಟು ತಿಂಗಳು ನಾವು ಒಂದು ತಿಂಗಳವರೆಗೆ ಇಡ್ಬೋದಾ ಮನೇಲಿ?
ಹಾಂ, ಒಂದು ತಿಂಗಳು ಕೂಡ ಇಟ್ಕೋಬೋದು ಸರ್.
ಹಾಂ ಹಾಂ
ಇವು ಎಲ್ಲ ಪ್ಯಾಕಿಂಗ್ ಮಾಡಿರುವಂಥದ್ದು ಸರ್. ಇವೆಲ್ಲ ಒಂದು ತಿಂಗಳಲ್ಲಿ ಕೂಡ ಇಟ್ಕೋಬೋದು. ಜೊತೆಗೆ ಇವು ಯಾವ ರೊಟ್ಟಿ ನಮ್ಗೆ ಕೆಡುವುದಿಲ್ಲ ಸರ್.
ಹಾಂ ಏನು ತಾವು ಹಿಂದ್ಗಡೆ ಏನೋ ಪಿಕಲ್ಸ್ ಇದೆ, ಭಾಳಷ್ಟು ಅಬ್ಸರ್ವ್ ಮಾಡಿ.
ಹೌದು ಸರ್, ಉಪ್ಪಿನಕಾಯಿಗಳು ಸರ್ ಇದು. ಸರ್ ಇದು ಉಪ್ಪಿನಕಾಯಿ ಸರ್. ಇದರಲ್ಲಿ ಬಂದ್ಬಿಟ್ಟು ಸರ್ ಇದು ನಿಂಬೆ ಉಪ್ಪಿನಕಾಯಿ, ಮತ್ತು ಇದು ಸರ್ ಹಸಿ ಶುಂಠಿ ಉಪ್ಪಿನಕಾಯಿ, ಹಣ್ಣು ಮೆಣಸಿನ್ಕಾಯಿ ಉಪ್ಪಿನಕಾಯಿ ಸರ್ ಅಂತ ಹೇಳ್ತಾರೆ ಸರ್.
ಹ್ಞೂ ಅಂದರೆ ಒಂದು ಕೆ ಜಿ ಅಥವಾ ಹಾಫ್ ಕೆ ಜಿ, ಕಾಲು ಕೆ ಜಿ ಎಲ್ಲ ಸಿಗುತ್ತೆ.
ಕಾಲು ಕೆ ಜಿ ಇದೆ ಸರ್.
ಓಕೆ, ಹಿಂದ್ಗಡೆ ಅದು ಇರ್ತಕ್ಕಂಥದ್ದು ಏನಿದೆ?
ಹೌದು ಸರ್, ಕಾಲು ಕೆ ಜಿ. ಇವು ಶೇಂಗಾ ಪುಡಿ ಸರ್, ಮತ್ತು ಗುರಾಳ ಪುಡಿ, ಅಗಸೆ ಪುಡಿ, ಪುಟಾಣಿ ಪುಡಿ ಸರ್, ಕೊಬ್ಬರಿ ಖಾರದ ಪುಡಿ ಸರ್.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಇಲ್ಲಿ ಟೇಬಲ್ಗೆ ಕೂತ್ಕೊಂಡು ತಿನ್ನಲಿಕ್ಕೆ ಏನೇನು ಸಿಗತ್ತೆ ನಿಮಗೆ?
ಏನು ಸರ್ ಇಲ್ಲಿ ಕುತ್ಕೊಂಡು ತಿನ್ಕೊಳ್ಳೋಕ್ಕೆ ಇಲ್ಲಿ ನಮ್ಗೆ ರೊಟ್ಟಿ, ಚಪಾತಿ, ಪಲ್ಯಗಳು, ನಾನಾ ಥರದ ಪಲ್ಯಗಳು ಇರ್ತವೆ.
ಹ್ಞೂ ಹ್ಞೂ
ಸ ಪಪ್ಪು ಇರುತ್ತೆ, ಬೇಳೆ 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 ಸಾರು ಮತ್ತು ಸಾಂಬಾರು, ರಸಮ್ಮು, ಹಾಗಲ್ಕಾಯಿ ಫ್ರೈ ಮತ್ತು ಬೆಂಡೆಕಾಯಿ ಫ್ರೈ ಇರುತ್ತೆ.
ಹ್ಞೂ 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 ಹ್ಞೂ
ಜೊತೆಗೆ ಚ ಪುದೀನ ಚಟ್ನಿ ಅಥವಾ ಸೊ ಇದು ಗೋಂಗೂರ ಚಟ್ನಿ ಅಂತ ಹೇಳ್ತಾರೆ ಸರ್, ಪುಂಡೆ ಪಲ್ಯ ಚಟ್ನಿ, ಬೀರೆ ಹೀರೆಕಾಯಿ ಚಟ್ನಿ.
ಹ್ಞೂ ಹ್ಞೂ
ನಮಗೆ ಅಂದರೆ ಪ್ರತಿನಿತ್ಯ ಬೇರೆ ಬೇರೆ ಥರದ ಚಟ್ನಿ ಮಾಡ್ತೀವಿ ನಾವು, ಬೇರೆ ಬೇರೆ ಚೇಂಜಸ್ ಆಗುತ್ತೆ.
ಬೇರೆ ಬೇರೆ ಚೇಂಜಸ್ ಆಗ್ತಾ ಇದೆ.
ಬಟ್ ಇದು ಪ್ರತಿನಿತ್ಯವಾಗಿ ಇರುವಂಥದ್ದು ಅಂದರೆ ರಸಮ್ಮು, ಬೇಳೆ ಮತ್ತು ಹಾಗಲ್ಕಾಯಿ ಫ್ರೈ, ಬೆಂಡೆಕಾಯಿ ಫ್ರೈ ಇರುತ್ತೆ ಸರ್. ಡೈಲಿ ಮಾತ್ರ ಚೇಂಜ್ ಆಗಿರೋವಂಥದ್ದು ಕರೀಸ್ಗಳು ಮಾತ್ರ ಚೇಂಜ್ ಇರುತ್ತೆ
ಏನು ಗ್ರಾಹಕರಿಗೆ ಏನು ಟೈಮಿಂಗ್ ಇದೆ ಇಲ್ಲಿ? ನೈಟ್ ಎಷ್ಟು ಗಂಟೆಗೆ ಇರುತ್ತೆ, ಮಾರ್ನಿಂಗ್ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ?
ಸರ್. ಮಾರ್ನಿಂಗ್ ಟ್ವೆಲ್ ತರ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಪಾರ್ಸಲ್ಲು ಪ್ಯಾಕಿಂಗ್ ಮಾಡೋದು. ಅದರಿಂದ ಲಾಸ್ಟಿಗೆ ಹತ್ತುವರೆ, ರಾತ್ರಿ ಹತ್ತುವರೆ ತನಕ ಲಾಸ್ಟ್ ಸರ್. ಇದಕ್ಕಿಂತ ಮುಂಚೆ ನನ್ನ ಉದ್ದೇಶ ಏನಿತ್ತು ಅಂದರೆ ಒಂದು ಸಮಾಜ ಸೇವೆ ಮಾಡಬೇಕು, ಸರ್ವಿಸ್ ಮಾಡಬೇಕು ಅನ್ನೋದು ಒಂದು ನಂದು ಒಂದು ಆಂಬಿಷನ್ ಇತ್ತು. ಸೊ ಹಾಗಾಗಿ ಇದ್ರ ಜೊತೆಗೆ ಒಂದು ರೊಟ್ಟಿ ರೊಟ್ಟಿದ ವ್ಯಾಪಾರ ಮಾಡೋದು, ಕರಿ ಎಲ್ಲರಿಗೆ ಒಂದು ಜನರಿಗೆ ಇಲ್ಲಿ ಒಂದು ಸಂಪರ್ಕ ಮಾಧ್ಯಮದಲ್ಲಿ ಎಲ್ಲರಿಗೆ ಅನುಕೂಲವಾಗಲಿ ಅಂತ ನಾನು ಇದನ್ನು ಮಾಡಬೇಕು ಅಂತ ಅಂದ್ಕೊಂಡು ಮಾಡಿ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ದೇಹಕ್ಕೆ ತುಂಬ ಸ ಭಾಳಷ್ಟು ರೋಗಗಳಿಗೆ ಕಾರಣ ಆಹಾರ ಕಲಬೆರಕೆಯಿಂದನೇ ಆಗ್ತಾ ಇರೋದು. ಸೊ ಹಾಗಾಗಿ ನಾವು ಶುದ್ಧವಾದ ಆಹಾರ, ಶುಚಿ ರುಚಿ ಇರೋದ್ರಿಂದ ಮಾಡಿದರೆ ಜನರಿಗೆ ಆರೋಗ್ಯವಾಗಿರ್ತಾರೆ, ನಾವು ಆರೋಗ್ಯ ಇರ್ಬೋದು, ಪರಿಸರ ಕೂಡ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಂದು ಉದ್ದೇಶ.
ಹ್ಞೂ ಹ್ಞೂ.
ದೇವ್ರು ನನ್ನ ಜೊತೆಗೆ ಇದ್ದಾರೆ ಅನ್ನೋದು ನನಗೊಂದು ಪ್ರತೀಕ ಅದು. ಹಾಗಾಗಿ ಯಾರು ಏನೇ ಹೇಳ್ಕೊಂಡ್ರು ತಿಳ್ಕೊಂಡ್ರು ಪರವಾಗಿಲ್ಲ, ನಾನು ಅತೀ ಉದ್ವೇಗದಿಂದ ಅತೀ ಟೂ ಮಚ್ಚಿಂದ ನಾನು ಮಾಡ್ತಾಯಿಲ್ಲ, ಆರ್ಟಿಫಿಷಿಯಲಾಗಿ ಮಾಡ್ತಾಯಿಲ್ಲ. ನನ್ನ ಮನಸ್ಸಿನಲ್ಲಿ ಬಂದಿರೋದನ್ನು ನಾನು ಎಕ್ಸ್ಪೋಸ್ ಮಾಡ್ತಾಯಿದ್ದೀನಿ ಅಷ್ಟೇ ಸರ್. ಅದು ನನ್ನ ಮನಸ್ಸಲ್ಲಿರೋಂಥ ಒಂದು ರಿಯಾಲಿಟಿ ಭಾವನೆ ಅದು.
ಗ್ರಾಹಕರಿಗೆ ಹೇಳೋದು ಇಷ್ಟೇ, ನಮ್ಮಲ್ಲಿ ಪರ್ ಶುದ್ಧವಾದ ಹಿಟ್ಟಿಂದ ನಾವು ಮಾಡ್ತಾ ಇರೋದು ರೊಟ್ಟಿ. ಆಹಾರ ಕಲಬೆರಕೆಯಲ್ಲಿ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ರವೆ ಹಿಟ್ಟು ಹಾಕಿ ನಾವು ಯಾವುದೂ ಮಿಶ್ರಿತವಾಗಿ ನಾವು ರೊಟ್ಟಿ ಮಾಡ್ತಾ ಇರಲಿಲ್ಲ. ನಾವು ಖಡಕ್ ರೊಟ್ಟಿ ಆಗಿರ್ಬೋದು, ಮೆತ್ತನೆ ರೊಟ್ಟಿ ಆಗಿರ್ಬೋದು, ಎಲ್ಲ ಒರ್ಜಿನಲ್ ಹಿಟ್ಟಿಂದನೇ ಮಾಡ್ತಾ ಇರೋದು. ಸೊ ಮತ್ತು ತರಕಾರಿ ಕೂಡ ಫ್ರೆಶ್ ಅವಾಗಿಂದ ಅವಾಗೆ ಡೈಲಿ ಅವಾಗಿಂದ ಅವಾಗೆ ಎ ಪಿ ಎಮ್ ಸಿ ಮಾರ್ಕೆಟಿಂದ ತಂದು ಮಾಡ್ತಾ ಇರೋದು. ಶುದ್ಧವಾದ ಗಾಣಿಗ ಎಣ್ಣೆಯಿಂದನೇ ಮಾಡ್ತಾ ಇರೋದು. ನಾವು ಯಾವುದೋ ಒಂದು ಕೆಮಿಕಲ್ದು ಇದು ರುಚಿ ಗೋಲ್ಡು ಪಾಮ್ ಆಯಿಲಿಂದ ನಾವು ಯಾವುದು ಯೂಸ್ ಮಾಡ್ತಾ ಇಲ್ಲ. ಒಂದು ಚಿಪ್ಸ್ ಆಗಿರ್ಬೋದು, ಒಂದು ಸ್ನ್ಯಾಕ್ಸ್ ಐಟಮ್ ಆಗಿರ್ಬೋದು, ಯಾವುದೇ ಆಗಿರಲಿ, ನಮಗೆ ಖರ್ಚು ವೆಚ್ಚ ಎಷ್ಟೇ ಇದ್ದರೂ ಕೂಡ ಅದನ್ನು ನಾವು ಪ್ರೆಸ್ ಮಾಡ್ಕೊಂಡು ಕೂಡ ನಾವು ಒಂದು ಕಸ್ಟಮರ್ಸಿಗೆ ಒಳ್ಳೆ ಫುಡ್ ಕೊಡೋಣ, ಅವರು ಒಳ್ಳೆ ಆರೋಗ್ಯವಾಗಿರಲಿ ಅನ್ನೋದು ನನ್ನ ಒಂದು ಉದ್ದೇಶ ಒಂದು ಈ ಇರೋದ್ರಿಂದ ನಾನು ಈ ರೀತಿ ನಾವು ಮಾಡ್ತಾ ಇರೋದು. ನಮ್ಮ ಒಂದು ಜ್ಯೋತಿ ರೋಟಿ ಕರಿ ಪಾಯಿಂಟಲ್ಲಿ ಈ ರೀತಿಯಾಗಿ ನಾವು ಮಾಡ್ತಾ ಇದ್ದೀವಿ. ಸಂಜೆ ಆದರೆ ಪಿಜ್ಜಾ ಅಂತೆ, ಬರ್ಗರ್ ಅಂತೆ ಎಲ್ಲ ತಿಂತಾರೆ. ಆದರೆ ನಾವು ಮಾಡ್ತಾ ಇರೋದು ಒಂದು ಸಾಂಪ್ರದಾಯಿಕವಾಗಿ ಈಗ ಆರೋಗ್ಯದಾಗಿರೋಂಥದ್ದು ರೊಟ್ಟಿಯಿಂದನೇ ನಾವು ರೊಟ್ಟಿ ಫ್ರೈ ಮಾಡ್ತೀವಿ. ಅದರಿಂದನೇ ನಾವು ಸಂಜೆ ಆದರೆ ಆ ಒಂದು ಸ್ನ್ಯಾಕ್ಸಲ್ಲಿ ರೊಟ್ಟಿ ಫ್ರೈಯು ಜೊತೆಗೆ ಮೊಸರು ಕರಿ ಕಡಿ ಕೊಟ್ಟು ಕೂಡ ಕೊಡ್ತೀವಿ.